ಬಾಕಿ ಬಿಲ್ ಅಂದ್ರೆ ಎರಡು ನೂರು ರೂಪಾಯಿ ಐತ್ರಿ. ನಾವೇನು ಇಲ್ಲ ಅನ್ನಂಗಿಲ್ಲ, ಕೊಡ್ತೀವಿ ಅಂತ ಹೇಳಿದ್ವು. ಈಗ ಮುಂದೆ ಈಗ ನಮ್ಮದು ಪರಿಸ್ಥಿತಿ ಸರಿ ಇಲ್ಲ. ಅದ್ರ ಸಲುವಾಗಿ ಒಂದು ಈ ಮುಂದಿನ ದಿನ ಬಂದಾಗ ಈಗ ನಮ್ಮ ಶಾಸಕರ ಜೋಡಿನೂ ಅದನ್ನ ಡಿಸ್ಕಸ್ ಮಾಡಿದ್ವಿ, ಇಬ್ಬರು ಜೋಡಿನೂ. ಗೋರ್ಮೆಂಟ್ ಕಡೆಯಿಂದ ನಾವು ಎನ್ ಸಿ ಡಿ ಸಿ ಕಡೆಯಿಂದ ಲೋನ್ ತೊಗೊಂಡು ಕಿಸಿಂದ ಅದನ್ನ ಈ ಆಲ್ರೆಡಿ ಈಗಾಗಲೇ ಪ್ರೊಸೀಜರ್ದಾಗ ಐತೆ ಅದು. ಯಾಕಂದ್ರೆ ಸಿ ಎಮ್ನ ಕೂಡ ಮಾತಾಗೈತಿ, ಎನ್ ಸಿ ಡಿ ಸಿ ಅವ್ರು ಕೂಡ ಮಾತಾಗೈತಿ. ಅದು ದುಡ್ಡು ಬತ್ತಂದ್ರೆ ರೈತರಿಗೆ ಅದನ್ನ ಒಂದು ಫಿಫ್ಟಿ ಪರ್ಸೆಂಟ್ ಕೊಡೋದು, ಮುಂದಿನ ಫಿಫ್ಟಿ ಪರ್ಸೆಂಟ್ ಕೊಟ್ಟು ಕಿಸಿಂದ ರೈತರಿಗೆ ನಾವು ರೈತರಿಗೆ ವಿಶ್ವಾಸ ನಾವು ದ್ರೋಹ ಬಗೆಯಂಗಿಲ್ಲ. ಯಾಕಂದ್ರೆ ಅಲ್ಲಿ ಹಿಡಿದು ನಿಂತಾಗ ನಮ್ಮ ಕುರ್ಚಿ ಮೇಲೆ ಕುಣಿಸ್ಯಾರ. ಅಂದ್ರೆ ಇಪ್ಪತ್ತೈದು ವರ್ಷ ಆತ ನಾ ಬಂದ ನಮ್ಮ ಆಡಳಿತ ಮಂಡಳಿ ಬಂದು ಇಷ್ಟೊಂದು ಇಪ್ಪತ್ತನೇ ವರ್ಷ ಚಾಲು ಐತಿ. ಆದ್ರೆ ನಮ್ಮ ಮ್ಯಾಲೆ ವಿಶ್ವಾಸ ಇಟ್ಟಾರು. ರೈತರಿಗೆ ಯಾವಾಗ ಮೋಸ ಮಾಡಂಗಿಲ್ಲ ನಾವು. ರೈತರ ಫ್ಯಾಕ್ಟ್ರಿ, ರೈತರಿಗೆ ಕಟ್ಟಿದ ಫ್ಯಾಕ್ಟ್ರಿ ಐತಿದ. ರೈತರಿಗೆ ಏನೋ ಇರಿದ್ರೆ ಸಹಿತ ಹದಿನೆಂಟರ ತನಕ ನಾವು ಕೊಡುಗೆ ಕೊಡ್ಕೊತ ಬಂದಿದ್ದೆವು. ಪ್ರತಿ ವರ್ಷ ಅದು ಎರಡು ನೂರಾಗಲಿ, ಒಂದು ನೂರಾಗಲಿ, ಪ್ರೈವೇಟ್ ಫ್ಯಾಕ್ಟ್ರಿ ಅವ್ರಕಿಂತ ಕೊಡ್ಕೊತ ಬಂದಿದ್ವಿ. ಹದ್ ಹದಿನೆಂಟರಾಗೂ ಸಹಿತ ನಾವು ಇಪ್ಪತ್ತೊಂಬತ್ತು ನೂರು ಬಿಲ್ ಕೊಟ್ಟಿದ್ವಿ. ಯಾರು ಇಪ್ಪತ್ನಾಲ್ಕು ನೂರು ಕೊಟ್ಟರೆ, ಎಲ್ಲರೂ ಇಪ್ಪತ್ತೈದು ನೂರು. ಆದ್ರೆ ನಾಲ್ಕುನೂರು ರೂಪಾಯಿ ಡಿಫ್ರೆನ್ಸ್ ನಾವು ಬಿಲ್ ಕೊಟ್ಟಿದ್ವಿ ಅವಾಗ. ಯಾಕಂದ್ರೆ ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಡಿಸಿಷನ್ ತೊಗೊಂಡು ಗಿಸಿಂದ LaxmanSavadi, ರಾಜೀವ್ ಕಾಗೆ ಇಲ್ಲ ರೈತರಿಗೆ ಕೊಡೋಣ ಉದ್ದೇಶದಿಂದ ಆ ಸಂದರ್ಭದಾಗ ನಾವು ಮೀಟಿಂಗ್ ಮಾಡಿಸಿಂದ ಇಪ್ಪತ್ತೊಂಬತ್ತು ನೂರು ಕೊಟ್ಟವ್ರು ಅಂದ್ರೆ ನಾವು ಒಬ್ಬರ ದೇಶದಾಗನ. ಮತ್ತೆ ಎಲ್ಲರೂ ಇಪ್ಪತ್ತೈದು ನೂರು ಕೊಟ್ಟರು, ಇಪ್ಪತ್ನಾಲ್ಕು ನೂರು ಕೊಟ್ಟರು. ಆದ್ರೆ ನ- ಕೃಷ್ಣ ಫ್ಯಾಕ್ಟ್ರಿಯಾಗ ನಾವು ನಮ್ಮ ಆಡಳಿತ ಮಂಡಳಿ, ನಾವು ಚ- LaxmanSavadi, ರಾಜೀವ್ ಕಾಗೆ ಎಲ್ಲರೂ ನಾವು ಡಿಸಿಷನ್ ಮಾಡಿ ಇಪ್ಪತ್ತೊಂಬತ್ತು ನೂರು ಕೊಟ್ಟಿದ್ವಿ ಅವಾಗ. ಯಾರೂ ಕೊಟ್ಟಿಲ್ಲ. ಈಗಾದ್ರೂ ಮುಂದಿನ ದಿನಮಾನದಾಗ ರೈತರಿಗೆ ಒಳ್ಳೆ ಬಿಲ್ ಕೊಡ್ಲಾಕ ನಾವು ಬದ್ಧವಾಗಿದ್ದೀವಿ.
ಅಧ್ಯಕ್ಷ.